ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಒಂದು ಚಿಕ್ಕ ಹುಡುಗ ತನ್ನ ತಾತನ ಬಳಿಯಲ್ಲಿ ಹೋಗ್ಬಿಟ್ಟು, ತಾತ, ಇನ್ನು ಮುಂದೆ ನಾನು ಬೈಬಲ್ ಓದೋದಿಲ್ಲ, ನೀನು ಯಾವಾಗಲೂ ನನಗೆ ಓದು ಓದು ಅಂತೀಯ, ನನಗಾದರೆ ಇದನ್ನು ಓದಿದ್ರೆ ನನಗೆ ಅರ್ಥನೇ ಆಗ್ತಾ ಇಲ್ಲ ಎಂಬುದಾಗಿ ಹೇಳಿದ್ನಂತೆ. ಅದಕ್ಕೆ ಆ ತಾತ ಇಟ್ಕೊಂಡು ಒಂದು ಗಲೀಜಾಗಿರುವಂಥ ಒಂದು ಬಕೆಟ್ನ ಕೈಯಲ್ಲಿ ಕೊಟ್ಬಿಟ್ಟು, ಅದು ತೂತ ಆಗಿತ್ತಂತೆ, ಇದರಿಂದ ನೀರನ್ನ ಹಿಡ್ಕೊಂಬಂದು ಈ ಟಬ್ಬನ್ನ ತುಂಬಿಸು ಎಂಬುದಾಗಿ ಹೇಳಿದಂತೆ. ಆ ಹುಡುಗನು ಕೂಡ ಹಾಗೆ ಮಾಡಿದ್ನಂತೆ. ಆ ನೀರನ್ನ ಹಿಡ್ಕೊಂಬಂದು ಹಿಡ್ಕೊಂಬಂದು ಆ ಟಬ್ಬನ್ನ ತುಂಬಿಸಲಿಕ್ಕೆ ಎಷ್ಟು ಟ್ರೈ ಮಾಡಿದ್ರು ಕೂಡ ಆಗಿಲ್ವಂತೆ. ಯಾಕಂದರೆ ಎಲ್ಲ ನೀರು ಸೋರ್ತಾ ಇತ್ತಂತೆ. ಆಗ ಹುಡುಗ ಬಂದ್ಬಿಟ್ಟು, ಅಯ್ಯೋ ತಾತ, ನನ್ನಿಂದ ಆಗೋದಿಲ್ಲ, ಈ ಬಕೆಟ್ ಹೊಡೆದೋಗ್ಬಿಟ್ಟಿದೆ, ಇದು ತೂತ ಆಗಿದೆ, ಇದರಿಂದ ನೀರೆಲ್ಲ ಲೀಕೇಜ್ ಆಗಿ ಹೋಗ್ತಾ ಇದೆ, ನಾನು ಈ ಟಬ್ಬನ್ನ ತುಂಬಿಸೋದಿಕ್ಕೆ ಆಗೋದಿಲ್ಲ ಎಂಬುದಾಗಿ ಹೇಳಿದ್ನಂತೆ. ಅದಕ್ಕೆ ಆ ತಾತ ಹೇಳಿದ್ರಂತೆ, ನೀನು ಈ ನೀರನ್ನ ತುಂಬಿಸೋಕ್ಕಾಗಿಲ್ಲ ಅಂತ ಹೇಳ್ಬಿಟ್ಟು ಈ ಟಬ್ಬನ್ನ ನೋಡ್ತಾ ಇದೀಯಾ, ಆದರೆ ನಾನು ಈ ಬಕೆಟನ್ನು ನೋಡ್ತಾ ಇದ್ದೀನಿ. ಈ ಬಕೆಟ್ ನಿನ್ನ ಹತ್ರ ಕೊಡುವಾಗ ಈ ಬಕೆಟ್ ಒಳಗೆ ಪೂರ್ತಿಯಾಗಿ ಎಲ್ಲ ಕರೆ ಆಗಿತ್ತು, ಗಲೀಜಾಗಿತ್ತು, ಪಾಚಿ ಕಟ್ಟಿತ್ತು. ಆದರೆ ನೀನು ನೀರನ್ನ ಹಿಡಿತಾ ಹಿಡಿತಾ ಇದು ಕ್ಲೀನ್ ಆಗೋಗಿದೆ, ಇವಾಗ ಇದು ಹೊಸ ಬಕೆಟ್ ಥರ ಆಗಿದೆ ಎಂಬುದಾಗಿ ಹೇಳಿದಂತೆ. ಅದೇ ರೀತಿಯಲ್ಲೇ ಇವತ್ತು ನಮ್ಮ ಜೀವಿತದಲ್ಲೂ ಅಷ್ಟೇ, ನಾವು ವಾಕ್ಯವನ್ನು ಓದುತ್ತಾ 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 ಅದು ನಮ್ಮೊಳಗೆ ಇರುತ್ತದೋ ಇಲ್ಲವೋ, ಆದರೆ ಆ ವಾಕ್ಯ ನಮ್ಮೊಳಗೆ ಹೋಗ್ತಾ ಹೋಗ್ತಾ ಆ ವಾಕ್ಯ ಏನು ಮಾಡುತ್ತದಂದರೆ ನಮ್ಮನ್ನು ಅದು ಕ್ಲೀನ್ ಮಾಡುತ್ತದೆ, ನಮ್ಮನ್ನು ಪರಿಶುದ್ಧಪಡಿಸುತ್ತದೆ, ನಮ್ಮ ಅಂತರಂಗವನ್ನು ಅದು ಹೋಲಿಯಾಗಿ ಹಿಡಿದುಕೊಳ್ಳುತ್ತೆ. ನಮಗೆ ಅರ್ಥ ಆಗುತ್ತದೋ ಅರ್ಥ ಆಗೋದಿಲ್ಲವೋ, ನಾವು ಪ್ರತಿ ದಿನವೂ ಕೂಡ ನಾವು ದೇವರ ವಾಕ್ಯವನ್ನು ನಾವು ಓದುವವರಾಗಿರಬೇಕು. ಆ ಹುಡುಗ ಬರೀ ಆ ಟಬ್ಬನ್ನ ನೋಡ್ದ ಅಷ್ಟೇ, ಆದರೆ ಆ ಗಲೀಜಾಗಿರುವಂಥ ಬಕೆಟ್ ಯಾವ ರೀತಿಯಲ್ಲಿ ಕ್ಲೀನ್ ಆಯಿತು ಎಂಬುದಾಗಿ ನೋಡಿಲ್ಲ. ಅದೇ ರೀತಿಯಲ್ಲಿ ಇವತ್ತು ನಾವು ಹೊರಗಡೆ ನೋಡ್ತೇವೆ, ಆ ವಾಕ್ಯ ನಮಗೆ ಅರ್ಥ ಆಯ್ತಾ, ಆ ವಾಕ್ಯ ನಾವು ತಿಳ್ಕೊಂಡ್ವಾ ಇಲ್ವಾ ಎಂಬುದಾಗಿ. ಆದರೆ ಆ ವಾಕ್ಯ ನಮ್ಮೊಳಗೆ ಹೋಗ್ತಾ ಇರುವಾಗ ನಮ್ಮ ಒಳಗೆ ಏನಾಗ್ತಾ ಇದೆ, ನಮ್ಮ ಆತ್ಮನ ಅಭಿಷೇಕ ಏನಾಗ್ತಾ, ಎಷ್ಟು ಮಟ್ಟಿಗೆ ಅದು ಹೆಚ್ಚುತ್ತಾ ಇದೆ ಎಂಬುದಾಗಿ ನಾವು ಯಾರು ಗಮನಿಸುವುದಿಲ್ಲ. ಸೊ ಇವತ್ತಿನಿಂದ ಪ್ರತಿದಿನವೂ ಕೂಡ ವಾಕ್ಯವನ್ನು ಓದಿರಿ. ಆ ವಾಕ್ಯ ಯಾವಾಗಲೂ ನಿಮ್ಮನ್ನು ಪರಿಶುದ್ಧವಾಗಿ ಹಿಡಿದುಕೊಳ್ಳುತ್ತದೆ. Thank you. God bless you.